Davangere ಯಲ್ಲಿ ಪಾನಿಪುರಿ ಸೇವನೆ ಮಾಡಿ 18 ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಮಲೆಬೆನ್ನೂರಿನಲ್ಲಿ ಪಾನಿಪುರಿ ತಿಂದ ಮಕ್ಕಳಿಗೆ ವಾಂತಿ ಭೇದಿ ಶುರುವಾಗಿದೆ. ಮಸೀದಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿ ಬಳಿಕ ಪಾನಿಪುರಿ ಸೇವನೆ ಮಾಡಿದರು. ಈ ಘಟನೆ ಪಾನಿಪುರಿ ಮಾರ್ತಾ ಇದ್ದ ಹುಡುಗ ನಾಪತ್ತೆಯಾಗಿದ್ದಾನೆ. ಮಲೆಬೆನ್ನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಂಜಾನ್ ಹಿನ್ನೆಲೆಯಲ್ಲಿ ಸಂಜೆ 7 ಗಂಟೆಗೆ ಮಸೀದಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿ ಪಾನಿಪುರಿ ತಿಂದರು ಮಕ್ಕಳು. ಮಸೀದಿ ಬಳಿ ಪಾನಿಪುರಿ ಸೇವನೆ ಮಾಡಿದ್ರು ಮಕ್ಕಳು. ರಂಜಾನ್ ಹಿನ್ನೆಲೆಯಲ್ಲಿ ಸಂಜೆ 7 ಗಂಟೆಗೆ ಮಸೀದಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿ ಬಂದ ಬಳಿಕ ಪಾನಿಪುರಿ ಸೇವನೆ ಮಾಡಿರ್ತಾರೆ. ಆದರೆ ಪಾನಿಪುರಿ ತಿಂದ ಮಕ್ಕಳಿಗೆಲ್ಲ ವಾಂತಿ ಭೇದಿ ಶುರುವಾಗತ್ತೆ. ಅಸ್ವಸ್ಥ ಮಕ್ಕಳನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗುತ್ತೆ. ಓರ್ವ ಬಾಲಕ Davangere ಯ ಬಾಪೂಜಿ ಆಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾನೆ. ಮಲೆಬೆನ್ನೂರು ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ಇನ್ನು ಪಾನಿಪುರಿ ಮಾರ್ತಾ ಇದ್ದಂತಹ ಆ ಯುವಕನ ಪತ್ತೆಗೆ ಮುಂದಾಗಿದ್ದಾರೆ. ಆತ ಯಾರು, ಏನು, ಎತ್ತ, ಹೇಗೆ ಮಾಡಿದ್ದ ಅನ್ನೋದನ್ನ ಪತ್ತೆ ಹಚ್ಚೋಕ್ಕೂ ಕೂಡ ಆತ ಸಿಗ್ತಾ ಇಲ್ಲ, ನಾಪತ್ತೆಯಾಗಿದ್ದಾನೆ ಅನ್ನುವಂತಹ ಮಾಹಿತಿ ಕೂಡ ಇದೀಗ ಲಭ್ಯ ಆಗಿದೆ. ಪಾನಿಪುರಿ ತಿನ್ನುವವರು ಎಚ್ಚರದಿಂದ ಇರಬೇಕು ಅನ್ನೋದು ಇದಕ್ಕೇನೆ. ಇನ್ನು ಮುಂದೆ ಬೇಕಾಬಿಟ್ಟಿ ಬೇಕಂದ ಕಡೆಯಲ್ಲಿ ಪಾನಿಪುರಿ ತಿನ್ನುವವರು ಈ ಸುದ್ದಿಯನ್ನು ನೋಡಲೇಬೇಕು. ಮಕ್ಕಳು 18 ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಮಲೆಬೆನ್ನೂರಿನಲ್ಲಿ ನಡೆದಿರೋ ಘಟನೆ ಇದು. Davangere ಜಿಲ್ಲೆಯ ಮಲೆಬೆನ್ನೂರಿನಲ್ಲಿ ನಡೆದಿರೋ ಘಟನೆ. ರಂಜಾನ್ ಇದ್ದಿದ್ರಿಂದ ಪ್ರಾರ್ಥನೆ ಮುಗಿಸಿ ಬಂದ ಮೇಲೆ ಪಾನಿಪುರಿ ತಿನ್ನೋಣ ಅಂತ ಹೋಗಿ ಪಾನಿಪುರಿ ತಿಂತಾರೆ ಎಲ್ಲ ಮಕ್ಕಳು ಕೂಡ. ತಿಂದ ಎಲ್ಲ ಮಕ್ಕಳು 18 ಮಕ್ಕಳಿಗೂ ಕೂಡ ಅಸ್ವಸ್ಥರಾಗಿದ್ದಾರೆ. ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ನೋಡಿ, Davangere ಯಲ್ಲಿ ಪಾನಿಪುರಿ ತಿಂದಂತಹ ಮಕ್ಕಳು ಅಸ್ವಸ್ಥರಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಒಂದಲ್ಲ ಎರಡಲ್ಲ, ಹತ್ತತ್ರ 18 ಜನ ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಈ ಎಲ್ಲ ಮಕ್ಕಳನ್ನು ಕೂಡ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. Davangere ಯಲ್ಲಿ ನಡೆದಂತಹ ಘಟನೆ ಇದು. 18 ಮಕ್ಕಳು ಕೂಡ ಪಾನಿಪುರಿ ಸೇವಿಸಿ ಮಲೆಬೆನ್ನೂರಿನಲ್ಲಿ ಅಸ್ವಸ್ಥಗೊಂಡಿದ್ದಾರೆ. ಸೊ ಮಸೀದಿ ಬಳಿ ತಿಂದಂತಹ ಪಾನಿಪುರಿ, ಆದರೆ ಈ ಮಸೀದಿ ಬಳಿ ಪಾನಿಪುರಿ ಮಾರ್ತಾ ಇದ್ದವ ಈಗ ಸದ್ಯಕ್ಕೆ ಎಸ್ಕೇಪ್ ಆಗಿದ್ದಾನೆ. ಎಲ್ಲಿ ಇದ್ದಾನೆ, ಏನು ಎತ್ತ ಅನ್ನೋದರ ಹುಡುಕಾಟದಲ್ಲೂ ಕೂಡ ಇದ್ದಾರೆ. ಯಾಕಂತಂದರೆ ಸ್ಯಾಂಪಲ್ಸ್ ತೆಗೆದುಕೊಂಡು ಹೋಗಿ ಇದರಲ್ಲಿ ಏನು ಬೆರೆಸಿದ್ರು, ಏನಾಗಿತ್ತು ಅನ್ನೋದರ ಕುರಿತಾಗಿ ಎನ್ಕ್ವೈರಿ ಮಾಡೋಣ ಅಂತಂದರೆ ಈಗ ಆತನು ಕೂಡ ಲಭ್ಯ ಇಲ್ಲ. ಈಗಾಗಲೇ ಪೊಲೀಸರಿಗೆ ಏನು ಕಂಪ್ಲೇಂಟ್ ಹೋಗಿರೋದ್ರಿಂದ ಅವರು ಕೂಡ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಆರೋಗ್ಯಾಧಿಕಾರಿಗಳಾಗಿರ್ಬೋದು, ಪೊಲೀಸರಾಗಿರ್ಬೋದು, ಎಲ್ಲರೂ ಕೂಡ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಅಥವಾ ಕುಡಿಯೋ ನೀರಿನ ಸಮಸ್ಯೆ ಅಂತೂ ಸದ್ಯಕ್ಕೆ ಕಾರಣ ಅಲ್ಲ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಪಾನಿಪುರಿ ವ್ಯಾಪಾರಿ ಏನಿದ್ದ ಆತ ನಾಪತ್ತೆಯಾಗಿದ್ದಾನೆ. ಆತನ ಮೇಲೆ ಯಾವುದೇ ದೂರನ್ನು ಸದ್ಯದವರೆಗೂ ನೀಡಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಈ ಕುರಿತಾದ ಸಂಪೂರ್ಣ ಡೀಟೇಲ್ಸನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಸೊ ಯಾರು ಇಂಟೆನ್ಷನಲಿ ಮಾಡಿದ್ದಾರಾ ಅಥವಾ ಫುಡ್ ಪಾಯ್ಸನ್ ಥರ ಏನಾದರೂ ಆಗಿದೆಯಾ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನು ಮುಂದುವರಿಸಿದ್ದಾರೆ ಪೊಲೀಸರು.
ಪಾನಿಪುರಿ ತಿಂದಂತಹ ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ನೋಡಿ, ಮಕ್ಕಳಿಗೆ ಈ ಏನು ನಾವು ಏನು ಹೇಳ್ತೀವಿ, ರೋಡ್ ಸೈಡ್ ತಿಂಡಿಗಳನ್ನು ಕೊಡುವ ಮುನ್ನ ಎಚ್ಚರ ಅಂತ ಹೇಳ್ತೀವಿ. ಆದರೆ ಎಷ್ಟೇ ಎಚ್ಚರ ಅಂತ ಹೇಳಿದ್ರೂ ಕೂಡ ಇಂತಹ ವಸ್ತುಗಳಿಗೆ ಅಥವಾ ಇಂತಹ ತಿಂಡಿ ತಿನಿಸುಗಳಿಗೆ ಮಾರು ಹೋಗಿ ಪ್ರಾಣಕ್ಕೆ ಸಂಚಕಾರ ತೆಗೆದುಕೊಂಡು ಬರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇದಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಬೇರೆ ಬೇರೆ ಮಕ್ಕಳನ್ನ ಬೇರೆ ಬೇರೆ ಆಸ್ಪತ್ರೆಗೂ ಕೂಡ ದಾಖಲಿಸಲಾಗಿದೆ, ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಒಂದು ಮಗು ICU ಅಲ್ಲಿ ಚಿಕಿತ್ಸೆ ಪಡಿತಾ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ಒಂದು ರೀತಿಯ ಪರಿಸ್ಥಿತಿ ಗಂಭೀರ ಅಂತ ಹೇಳಲಾಗ್ತಾ ಇದೆ. Davangere ಜಿಲ್ಲೆಯ ಮಲೆಬೆನ್ನೂರಿನಲ್ಲಿ ನಡೆದಿರೋ ಘಟನೆ ಇದು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಲೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಲ್ಲೇಶ, ನಿಜಕ್ಕೂ ಒಂದು ದುರಂತ. ಮಕ್ಕಳು ಪಾನಿಪುರಿ ಅಂತಂದ್ರೆ ತುಂಬಾನೇ ಪ್ರೀತಿ, ಇಷ್ಟ. ಆದರೆ ಇಷ್ಟಪಟ್ಟು ತಿಂದ ವಸ್ತು ಇದೀಗ ಪ್ರಾಣಕ್ಕೆ ಸಂಚಕಾರ ತಂದೊಡ್ಡುವಂತಹ ರೀತಿಯಲ್ಲಾಗಿದೆ. ಸೊ ಏನಾಯಿತು? ಪಾನಿಪುರಿ ತಿಂದಿದ್ದಕ್ಕೆ ಹೀಗಾಗಿದೆಯಾ? ಇನ್ನು ಎಷ್ಟು ಮಕ್ಕಳಿಗೆ ಹೀಗಾಗಿದೆ? ದೊಡ್ಡೋರ್ಗೂ ಕೂಡ ಆ ಸಮಸ್ಯೆ ಕಾಣಿಸ್ಕೊಂಡಿದೆಯಾ?
ಖಂಡಿತ ಶಿಲ್ಪ, ಏನಂದ್ರೆ ಈ ಬೀದಿ ಬದಿ ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡೋಕ್ಕಿಂತ ಮುಂಚೆ ಸಾಕಷ್ಟು ಎಚ್ಚರವಾಗಿರ್ಬೇಕು ಅಂತಾನೂ ಸಹ ಹೇಳಲಾಗ್ತಿದೆ. ಆದ್ರೆ ಆ ಮಲೆಬೆನ್ನೂರಿನ ಜಾಮಿಯಾ ಮಸೀದಿ ಬಳಿ ಏನಂದ್ರೆ ನಿನ್ನೆ ಕೆಲವು ಮಕ್ಕಳು ರಂಜಾನ್ ಹಬ್ಬದ ಹಿನ್ನೆಲೆಯಲ್ಲಿ ಏನು ಉಪವಾಸ ಇರ್ತಾರೆ, ಉಪವಾಸ ಮಾಡಿದಂತವ್ರು ಒಂದು ಮಸೀದಿಗೆ ಹೋಗಿ ಒಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಎಂದಿನಂತೆ ಅವರು ಸಂಜೆ 7 ಗಂಟೆಗೆ ಒಂದು ಮಸೀದಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿ ನಂತರ ಅವ್ರು ಏನಂದ್ರೆ ಒಂದು ದಿನ ಉಪವಾಸ ಇರ್ತಲ್ಲ, ಈ ಕಾರಣದಿಂದ ಸುಮಾರು 18ರಿಂದ 20 ಮಕ್ಕಳು ಒಂದು ಪಕ್ಕದಲ್ಲಿರ್ತಕ್ಕಂಥ ಒಂದು ಪಾನಿಪುರಿ ಅಂಗಡಿಯಲ್ಲಿ ಪಾನಿಪುರಿಯನ್ನ ಸೇವನೆ ಮಾಡ್ತಾರೆ. ನಂತರ ಆ ಮಕ್ಕಳು ರಾತ್ರಿ ಆದ ನಂತರ ಬೆಳಗ್ಗೆ ಇದ್ದಕ್ಕಿದ್ದಂತೆ ಎಲ್ರಿಗೂ ಸಹ ವಾಂತಿ ಭೇದಿ ಒಮ್ಮೆಲೆ ಶುರುವಾಗುತ್ತದೆ. ಆ ಮಕ್ಕಳು ಎಲ್ರಿಗೂ ಸಹ ಸಾಕಷ್ಟು ಅಸ್ವಸ್ಥಗೊಂಡ ಕಾರಣ ಒಂದು ಸ್ಥಳೀಯ ಆಸ್ಪತ್ರೆಯಲ್ಲಿ ಒಂದು ದಾಖಲು ಮಾಡಲಾಗಿದೆ. ಅದರಲ್ಲಿ ಓರ್ವನ ಸ್ಥಿತಿ ಚಿಂತಾಜನಕವಾಗಿದ್ದು ಅವನ್ನ Davangere ಬಾಪೂಜಿ ಆಸ್ಪತ್ರೆಯಲ್ಲೂ ಸಹ ದಾಖಲು ಮಾಡಲಾಗಿದೆ. ಒಟ್ಟು ಚಿಕ್ಕ ಮಕ್ಕಳು ಏನು ಆಸೆ ಪಟ್ಟು ತಿಂದಂತ ಪಾನಿಪುರಿಯಿಂದ ಈ ಒಂದು ದೊಡ್ಡ ಅವಘಡ ಸಂಭವಿಸಿದೆ ಅಂತಾನೆ ಹೇಳ್ಬೋದು. ಆ ಮಕ್ಕಳ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ ಬೀರಿದ್ದು, ಈಗಾಗಲೇ ಒಂದು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಒಂದು ಮಲೆಬೆನ್ನೂರಿಗೆ ಭೇಟಿ ನೀಡಿ ಒಂದು ಪರಿಶೀಲನೆ ಸಹ ನಡೆಸ್ತಾ ಇದೆ. ಮತ್ತು ಆ ಪಾನಿಪುರಿ ಮಾರಾಟ ಮಾಡ್ತಿದ್ದಂತಹ ವ್ಯಕ್ತಿ ನಾಪತ್ತೆಯಾಗಿದ್ದು, ಆ ಒಂದು ಆಹಾರವನ್ನು ಒಂದು ಲ್ಯಾಬ್ಗೆ ಕಳಿಸುವಂತಹ ಒಂದು ಕೆಲಸವನ್ನು ಸಹ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಾವು ಒಟ್ಟಾರೆಯಾಗಿ ಏನಂದ್ರೆ ಒಂದು ಬೀದಿ ಬದಿಯ ಆಹಾರವನ್ನ ಸೇವನೆ ಮಾಡೋಕ್ಕಿಂತ ಮುಂಚೆ ಇಂಥ ಒಂದು ಜಿಂಕ್ ಫುಡ್ ಅನ್ನ ತೆಗೆದುಕೊಳ್ಳುವ ಮೊದಲು ಮಕ್ಕಳು ಸಾಕಷ್ಟು ಜಾಗೃತಿಯನ್ನ ವಹಿಸಬೇಕು ಮತ್ತು ಪೋಷಕರು ಸಹ ಈ ಬಗ್ಗೆ ಒಂದು ಜಾಗೃತಿಯನ್ನು ವಹಿಸ್ಬೇಕಂತಂದ್ರೆ ಮಕ್ಕಳು ಈಗ ಸದ್ಯ ಕೆಲವರು ಆರೋಗ್ಯವಾಗಿ ಚೇತರಿಕೆ ಕಂಡಿದ್ದು, ಕೆಲವು ಮಾತ್ರ ಸಾಕಷ್ಟು ಒಂದು ಸೀರಿಯಸ್ ಆಗಿ ಅವನಿಗೂ ಸಹ ಒಂದು ಚಿಕಿತ್ಸೆ ಕೊಡುವಂತ ಕೆಲಸವನ್ನ ಮಾಡಲಾಗ್ತಿದೆ ಶಿಲ್ಪಾ.
ಓಕೆ, ಧನ್ಯವಾದ ಕಲ್ಲೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.